ನಿಕಲು ನೀವು ತೆಗೀರಿ.
Hello everyone, welcome back to another vlog. ಹೋದ ವ್ಲಾಗಲ್ಲಿ ಆ್ಯನ್ಯುವಲ್ ಡೇ ಸೆಲೆಬ್ರೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ.
ಯಾರು ಕೊಟ್ಟಿದ್ದು?
ಹ್ಞೂ.
ಯಾವ ಟೀಚರ್ ಕೊಟ್ಟರು? ಶಿಲ್ಪಾ ಟೀಚರ್.
ಆ ವ್ಲಾಗ್ ಕೊನೆಯಲ್ಲಿ ಹೇಳಿದ್ದೆ, ನಮಗೆ ಅಂದರೆ ನನಗೆ ಕಾರ್ತಿಕ್ಕಿಗೆ ಚರಿತ್ಗೆ ಕರೆದು ಒಂದು ಸ್ಪೆಷಲ್ ಅವಾರ್ಡ್ ಕೊಟ್ಟರು ಆ್ಯನ್ಯುವಲ್ ಡೇಯಲ್ಲಿ ಅಂತ. ಅದು ಯಾವ ಅವಾರ್ಡು ಏನು ಅಂತ ಈ ವ್ಲಾಗಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಆ ಅವಾರ್ಡ್ ಹೆಸರು ಗೇಮ್ ಚೇಂಜರ್ ಪೇರೆಂಟ್ ಅವಾರ್ಡ್ ಅಂತ. ಅಂದರೆ charith ಸ್ಕೂಲಿಗೆ ಸೇರಿದಾಗಿಂದ ಇಲ್ಲಿವರೆಗೂ ತುಂಬಾ ಇಂಪ್ರೂವ್ ಆಗಿದ್ದಾನೆ. ಯಾರು ತುಂಬಾ ಜಾಸ್ತಿ ಇಂಪ್ರೂವ್ಮೆಂಟ್ ತೋರಿಸಿದ್ದಾರೆ ಫಸ್ಟ್ ಡೇಯಿಂದ ಇವಾಗವರೆಗೂ, ಅವ್ರಿಗೆ ಈ ಅವಾರ್ಡ್ ಕೊಟ್ಟರು. ಅವ್ರ ಪೇರೆಂಟ್ಸ್ ಸಪೋರ್ಟಿಂದ ಮಕ್ಕಳು ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿರ್ತಾರೆ ಅನ್ನೋ ಉದ್ದೇಶದಿಂದ ಕೊಟ್ಟರು. charith ಲೇಟ್ ಟಾಕರ್, ಅಂದರೆ ಅವನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ಲೇಟು. ಸ್ಕೂಲ್ಗೆ ಹೋದಾಗ ಅವ್ನಿಗೆ ಕೆಲವು ಫ್ಯೂ ವರ್ಡ್ಸ್ ಅಷ್ಟೇ ಬರ್ತಿತ್ತು. ಬಟ್ ಸ್ಕೂಲ್ಗೆ ಹೋದ್ಮೇಲಿಂದ ಅವನು ತುಂಬ ಅಂದರೆ ತುಂಬ ಇಂಪ್ರೂವ್ ಆಗಿದ್ದಾನೆ, ಅಕಾಡೆಮಿಕಲ್ಲಿನೂ ಕೂಡ ಹೌದು.
ಅವರೇ ಗಿಫ್ಟಲ್ಲಿ ಏನಿದೆ?
ಏನು ಬಿಟ್ಟದು?
ಏನಿದೆ?
ಏನದು? ಬೌಲ್.
ಬೌಲ್. ಕಾರು ಪಪ್ಪ.
ನಮ್ಮ ಮನೆಗೆ ಯೂಸ್ ಆಗಲಿ ಅಂತ ಬೌಲ್ಸ್ ಸೆಟ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಚರಿತ್ಗೆ ಆ್ಯನ್ಯುವಲ್ ಡೇ ಮುಗಿಸ್ಕೊಂಡು ಬಂದಮೇಲೆ ನಿಂಗೆ ಒಂದು ಕಾರ್ ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದರು ಕಾರ್ತಿಕ್ಕು. ಸೊ ಅದಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿ ನೋಡ್ದೆ, ಇದರಲ್ಲಿ ಬೌಲ್ ಇರೋದು ನೋಡೋನಿಗೆ ಡಿಸಪಾಯಿಂಟ್ ಆಯಿತು. ಸೊ ಮತ್ತೆ ಕಾರ್ ತಂದು ಕೊಟ್ವಿ.
ತಾರೆ Close your eyes.
ಹಾಂ,
Oh, gift
ಇದಕ್ಕೆ open कीजिए.
open ಮಾಡಿ ಗಿಫ್ಟ್.
ಸ್ವಾತಿ husband ಸಂದೀಪು ವಿಯೆಟ್ನಾಮ್ಗೆ ಟ್ರಿಪ್ ಹೋದಾಗ ಸಮ್ಯಕ್ಕಿಗೆ ಒಂದು ಕಾರ್ ತಂದು ಕೊಟ್ಟಿದ್ರು.
ಏನಿದೆ ಇದರಲ್ಲಿ?
ಕಾರ್.
ಅಬ್ಬಾ, ಯಾರು ಕೊಟ್ಟಿದ್ದು? ಪಪ್ಪ ಕೊಡ್ಸಿದ್ದು.
ಪಪ್ಪ.
ಚರಿತು ಶಿಲ್ಪಾ ಟೀಚರು ಬೌಲ್ ಕೊಟ್ಟಿದ್ದು, ಇದು ಬೊಮ್ಮ ಪಪ್ಪ ಕೊಡಿಸಿದ್ದು ಚರಿತುಗೆ.
ಪಪ್ಪ, ಇದು ಓಪನ್.
ಓಪನ್ ಮಾಡ್ತೀರಾ?
ಆ ಕಾರಲ್ಲಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ದ ಶಿವಮೊಗ್ಗದಲ್ಲಿ. ಅದು ನೋಡಿದಾಗಿಂದ ಅದನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದ ಮನೇಲಿ. ಸೊ ಅದೇ ಥರದ್ದು ಇನ್ನೊಂದು ಕಾರ್ ತಂದು ಕೊಟ್ಟಿದ್ದಾರೆ.
ಬಾ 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 ಬಾ.
ವಾವ್ charith, ಯಾವ್ದಿದು?
ಯಾವುದು?
ರೋಲ್ಸ್ ರಾಯ್ಸಾ?
Rolls Royce.
ಹಾಂ, ಹೌದಾ?
ಹ್ಞೂ,
ಹೌದು.
ರೋಲ್ಸ್ ರಾಯ್ಸ್ ನಿಮ್ಗೆ ಇಷ್ಟನಾ ರೋಲ್ಸ್ ರಾಯ್ಸು?
ಇದು ಅಮೆಝಾನಿಂದ ತರಿಸಿರೋದು ಕಾರ್ತಿಕ್ಕು. ನಿಮಗೂ ಮಕ್ಕಳಿಗೆ ಈ ರೀತಿ ಗಿಫ್ಟ್ ಕೊಡೋಕ್ಕೆ ideas ಸಿಗುತ್ತೆ ಅಂತ ತೋರಿಸ್ತಿದ್ದೀನಿ.
ಇದಿಟ್ಟು
ಇದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮಕ್ಕಳಿಗೆ ಏನಾನ ಗಿಫ್ಟ್ ಕೊಡಬೇಕಂದ್ರೆ ಬೆಸ್ಟ್ ಐಡಿಯಾ ಇದು.
ಅಬ್ಬಾ, ಎಲ್ಲ ಡೋರ್ ಓಪನ್ ಆಗ್ತಾ ಇದೆ ಬಿಟ್ಟು.
ಇದರ ಎಲ್ಲ ಡೋರ್ಸು, ಡಿಕ್ಕಿ, ಬಾನೆಟ್ ಎಲ್ಲ ಓಪನ್ ಆಗುತ್ತೆ. ಹಾಗೆ ಸೌಂಡ್ ಲೈಟ್ಸ್ ಕೂಡ ಬರುತ್ತೆ.
ಸರಿ, ಈಗ ನೋಡಿ, ಪ್ರೆಸ್ ಮಾಡಿ ಇದು.
ಇದು ಲೈಟ್.
ಇಲ್ಲಿ ನೋಡಿ, ಹಿಂದಿನ ಲೈಟ್ ಬರ್ತಿದೆ.
ಆ
ವಾವ್.
ಸರಿತು, ಹಿಂದೆ ಯಾವ ಕಲರ್ ಲೈಟು, ಮುಂದೆ ಯಾವ ಕಲರ್ ಲೈಟು?
ಮುಂದೆ ರೆಡ್.
ಹಿಂದೆ ರೆಡ್, ಮುಂದೆ ವೈಟ್.
ವೈಟ್.
ಹಾಂ, ಸೇಮ್ ಡೋರ್ ಕಡದ ಸೌಂಡ್ ಆಗುತ್ತೆ. ಹಾಂ, ಸೇಮ್ ಇದೇ ಸೌಂಡ್ ಬರೋದು ಎಲ್ಲನೂ.
Charith, ಇಷ್ಟ ಆಯ್ತಾ ನಿಮಗೆ?
ಇಷ್ಟ ಆಯ್ತು.
ಮತ್ತೆ ಪಪ್ಪಂಗೆ thank you ಹೇಳಲಿಲ್ಲ, ಪಪ್ಪಿ ಕೊಡಲಿಲ್ಲ.
Thank you papa.
Annual day ಮುಗಿಸ್ಕೊಂಡು ಬಂದಿದ್ದ ದಿನ ಸಂಜೆಯಿಂದಲೇ ನನಗೆ ಸ್ವಲ್ಪ ಬಾಡಿ ಪೇಯ್ನು ಮತ್ತು ಫೀವರಿಶ್ ಫೀಲಿಂಗ್ ಬರ್ತಾಯಿತ್ತು. ಆಮೇಲೆ ಬರ್ತಾ ಬರ್ತಾ ಅದು ಜಾಸ್ತಿನೇ ಆಗ್ತಾ ಹೋಯಿತು. ಕೆಮ್ಮು, ನೆಗಡಿ, ಕಫ, ಜ್ವರ. ಅದರಲ್ಲೂ 100 ಮೇಲೆ ಹೋಗ್ತಾ ಇರಲಿಲ್ಲ, ಬಟ್ 99 to 100 ರೇಂಜಲ್ಲೇ ಇರ್ತಿತ್ತು. ಇಡೀ ರಾತ್ರಿ ಜ್ವರ ಇರ್ತಿತ್ತು. ಯಾವ ಸಿರಪ್ ತೊಗೊಂಡ್ರೂ ಕಡಿಮೆ ಆಗ್ತಿರ್ಲಿಲ್ಲ. ಸ್ವಲ್ಪ ಟೆನ್ಷನ್ ಆಗಿಬಿಟ್ಟಿತ್ತು. ಅದಕ್ಕೆ ನಮ್ಮ family ಡಾಕ್ಟ್ರಿಗೆ ಕಾಲ್ ಮಾಡಿ ಕೇಳಿದಾಗ ಬ್ಲಡ್ ಟೆಸ್ಟ್ ಮಾಡಿಸ್ಲೇಬೇಕು, ತುಂಬ ದಿನದಿಂದ ಇದೇ ರೀತಿ ಇದೆ ಅಂತ ಅಂದರೆ ಮಾಡಿಸ್ಲೇಬೇಕಾಗುತ್ತೆ ಅಂದರು. ಬಟ್ ಕಾರ್ತಿಕ್ ತುಂಬ ಅಂದರೆ ತುಂಬ ಬ್ಯುಸಿ ಇದ್ದರು. ಬೆಳಗ್ಗೆ ಹೋದರೆ ರಾತ್ರಿ 8:30 9 ಗಂಟೆಗೆ ಬರೋರು. ಬಟ್ ಆ ಟೈಮಲ್ಲಿ ಹೋಗಿ ಟೆಸ್ಟ್ ಮಾಡಿಸ್ಕೊಳ್ಳೋಷ್ಟು ಎನರ್ಜಿ ನನಗಿರ್ತಿರ್ಲಿಲ್ಲ. ಯಾರಾದರೂ ಮನೆಗೆ ಬಂದು ಬ್ಲಡ್ ಸ್ಯಾಂಪಲ್ ತೊಗೊಂಡು ರಿಪೋರ್ಟ್ ಕೊಡೋರು ಸಿಗ್ತಾರಾ ಅಂತ ಹುಡುಕ್ದೆ. ಆಗ ನನಗೆ ಈ ಲ್ಯಾಬ್ ಬಗ್ಗೆ ಗೊತ್ತಾಯಿತು. ಸೊ ಅವ್ರಿಗೆ ಕಾಲ್ ಮಾಡಿದ್ದೆ. ಅವ್ರು ಸಂಜೆ ಬರಬೇಕಾ ಬೆಳಗ್ಗೆ ಬರಬೇಕಾ ಕೇಳಿದ್ರು. ಬೆಳಗ್ಗೆನೇ ಬನ್ನಿ ಪರವಾಗಿಲ್ಲ ಅಂತ ಹೇಳಿದ್ದಕ್ಕೆ ಬೆಳಗ್ಗೆ ಬಂದು ಬ್ಲಡ್ ಸ್ಯಾಂಪಲ್ ತೊಗೊಂಡು ವಿದಿನ್ 3 to 4 hours ನನ್ನ ಮೊಬೈಲ್ಗೆ ಅವರು ರಿಪೋರ್ಟ್ನ ಮೆಸೇಜ್ ಮಾಡಿದ್ರು. ತುಂಬ ಕನ್ವೀನಿಯೆಂಟು. ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಿದ್ದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅದಕ್ಕೆ ಈ ವ್ಲಾಗ್ ಬರೋದು ತಡ ಆಯಿತು. ಈಗ ನಾನು ಬೆಟರ್ ಇದ್ದೀನಿ.
ಹಾಯ್, ನಾನು ಸ್ಟಾರ್ಟಿಂಗ್ ಮದುವೆ ಆದಾಗ ಅಡುಗೆ ಮಾಡಿ videos ಎಲ್ಲ ಹಾಕ್ತಿದ್ನಲ್ಲ, ತುಂಬ ಟ್ರಯಲ್ಸ್ ಮಾಡ್ತಾಯಿದ್ದೆ ನಾನು. ಅಮ್ಮ ಹೇಳ್ಕೊಟ್ಟಿದ್ದು, ಅತ್ತೆ ಹೇಳ್ಕೊಟ್ಟಿದ್ದು, ಹಾಗೆ youtube ಲ್ಲಿ ನೋಡಿ ಮಾಡೋದು, ಏನಾದರೂ ಟೇಸ್ಟಿ ಫುಡ್ ಪ್ರಿಪೇರ್ ಮಾಡಬೇಕು ಅಂತ ಒಂದು ಕ್ಯೂರಿಯಾಸಿಟಿ ಇತ್ತು, ಹಾಗೆ ಇಂಟ್ರೆಸ್ಟ್ ತುಂಬ ಇತ್ತು. ಆವಾಗ ನಾನು ಮಾಡೋ ರೆಸಿಪಿ ಟೇಸ್ಟು ಅಷ್ಟು 100% ಇರ್ತಿರ್ಲಿಲ್ಲ. ಯಾಕೆ ನಾನೆಲ್ಲ ಅವ್ರು ಹೇಳ್ದಾಗೆ ಮಾಡ್ತಿದ್ದೀನಿ, ಅದೇ ಪ್ರೊಸೀಜರ್ ಫಾಲೋ ಮಾಡ್ತಿದ್ದೀನಿ, ಆದರೂ ಯಾಕೆ ಟೇಸ್ಟ್ ಯಾಕೆ ಬರ್ತಿಲ್ಲ, ಅಥೆಂಟಿಕ್ ಟೇಸ್ಟ್ ಯಾಕೆ ಬರ್ತಿಲ್ಲ ಅಂತೆಲ್ಲ ನಾನು ಯೋಚನೆ ಮಾಡಿದಾಗ ನನಗೆ ರಿಯಲೈಸ್ ಆಗಿದ್ದೇನು ಅಂತಂದರೆ, ನಾನು ಧನಿಯಾ ಪುಡಿ ಅಂದರೆ ಅಂಗಡಿಗೆ ಹೋಗಿ ಕೊರಿಯಂಡರ್ ಪೌಡರ್ ಬರುತ್ತಲ್ಲ ಅದನ್ನು ಹೋಗಿ ತೊಗೊಬರ್ತಿದ್ದೆ. ಪೆಪ್ಪರ್ ಪೌಡ್ರು ಅಂಗಡಿಯಿಂದ ತರ್ತಿದ್ದೆ, ಜೀರಿಗೆ ಪುಡಿ ಅಂಗಡಿಯಿಂದ ತರ್ತಿದ್ದೆ, ಜಿಂಜರ್ ಗಾರ್ಲಿಕ್ ಪೇಸ್ಟು ಏನೇನು ರೆಡಿಮೇಡ್ ಸಿಗುತ್ತೋ ಎಲ್ಲ ತೊಗೊಂಡು ಬರ್ತಿದ್ದೆ. ಅದೇ ರೆಸಿಪಿನ ಟ್ರೈ ಮಾಡಿ ಮಾಡ್ತಿದ್ದೆ. ಆದರೆ ಆ ಟೇಸ್ಟ್ ಅಥೆಂಟಿಕ್ಕಾಗಿ ಬರ್ತಿರಲಿಲ್ಲ. ಆಮೇಲೆ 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 ಸ್ಲೋ ಆಗಿ ನಾನೇನು ಮಾಡಿದೆ, ಪ್ರಿಪ್ರೇಷನ್ ಥರ ಮಾಡಿಟ್ಕೊಳ್ಳೋದು. ಧನಿಯಾ ತೊಗೊಂಡು ಬಂದು ಹುರಿದು ಧನಿಯಾ ಪುಡಿ ಮಾಡಿಟ್ಕೊಳ್ಳೋದು, ಜೀರಿಗೆ ತೊಗೊಂಡು ಬಂದು ರೋಸ್ಟ್ ಮಾಡಿ ಜೀರಿಗೆ ಪುಡಿ ಮಾಡಿಟ್ಕೊಳ್ಳೋದು, ಹೀಗೆ pepper powder, ginger garlic paste, ಹೀಗೆ ಮನೇಲಿ ಎಲ್ಲ ಫ್ರೆಶ್ಶಾಗಿ ಸ್ವಲ್ಪ ಸ್ವಲ್ಪನೇ ಬ್ಯಾಚಸಲ್ಲಿ ಮಾಡಿ ಮಾಡಿ ಇಟ್ಕೊಳ್ಳೋದು. ಮತ್ತು ಖಾಲಿ ಆದಮೇಲೆ ಫ್ರೆಶ್ಶಾಗಿ ಮತ್ತೆ ಪೌಡರ್ಸ್ ಮಾಡ್ಕೊಳ್ಳೋದು, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡ್ಕೊಳ್ಳೋದು. ಈ ರೀತಿ ಮಾಡಿ ನಾನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನನ್ನ ಅಡುಗೆ ಟೇಸ್ಟು ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ ಅಂತ ಹೇಳ್ಬೋದು. ನೀವು ನಂಬ್ತಿರೋ ಬಿಡ್ತಿರೋ, ನಿಮಗೆ ಅದು ನೀವು ಟ್ರೈ ಮಾಡಿದಾಗಲೇ ನಿಮಗೆ ಗೊತ್ತಾಗೋದು. ಸೊ ನಾನು ಈ ರೀತಿ ಫ್ರೆಶ್ ಪೌಡರ್ನ ಪ್ರಿಪೇರ್ ಮಾಡೋದಕ್ಕೆ ಅಂತ ನಾನು ರೀಸೆಂಟಾಗಿ ಕಬ್ಬಣದ ಕಾವಲಿಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಕಾಸ್ಟ್ ಐರನ್ನಿಂದ ಪ್ಯಾನಲ್ಲಿ ರೋಸ್ಟ್ ಮಾಡಿ ಮಾಡೋಕ್ಕೆ ತುಂಬ ಚೆನ್ನಾಗಾಗುತ್ತೆ. ಯಾಕೆಂದರೆ ಇದು ಹೀಟ್ ತುಂಬ ಚೆನ್ನಾಗಿ ಇಟ್ಕೊಳ್ಳೋದ್ರಿಂದ ಕಬ್ಬಣದ್ದು ಕಾಸ್ಟ್ ಐರನ್ನು ಇದರಲ್ಲಿ ಈವನ್ನಾಗಿ ರೋಸ್ಟ್ ಆಗುತ್ತೆ. ಧನಿಯಾ ಬೀಜಗಳಾಗಲಿ ಜೀರಿಗೆ ಬೀಜಗಳಾಗಲಿ ನಾವು ರೋಸ್ಟ್ ಮಾಡಿದಾಗ ಈವನ್ನಾಗಿ ರೋಸ್ಟ್ ಆಗುತ್ತೆ. ಅದು ನಾವು ಪೌಡ್ರ್ ಮಾಡಿದಾಗ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಟೇಸ್ಟ್ ಎಲ್ಲ ಬರುತ್ತೆ. ಸೊ ನಾನು ಈ ಸೈಜಿಂದು ಪ್ಯಾನ್ ತರಿಸಿದ್ದೀನಿ. ನನ್ನ ಹತ್ರ ಇದಕ್ಕಿಂತ ಒಂದು ದೊಡ್ಡ ಸೈಜಿಂದ ಆಲ್ರೆಡಿ ಇತ್ತು, ನನಗೆ ಸ್ಮಾಲ್ ಸೈಜ್ ಬೇಕಾಗಿತ್ತು. ನೋಡಿ, ಪ್ರೀ ಸೀಸನ್ಡು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. THE INDUS VALLEY ಕಂಪ್ನಿದು. ಇದರಲ್ಲಿ ನಾನು ಹೇಗೆ ಎಲ್ಲ ಪುಡಿಗಳನ್ನು ಮನೆಯಲ್ಲೇ ಮಾಡಿ ಇಟ್ಕೋತೀನಿ ಅಂತ ನಿಮಗೆ ತೋರಿಸ್ತೀನಿ ಮಾಡಿ.
ಅದ್ರ ಜೊತೆ ಇದೊಂದು ವುಡನ್ ಸ್ಪ್ಯಾಚುಲಾ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ನೀವು ಸ್ಟೀಲಿಂದು ಕೂಡ ಚಮಚಗಳನ್ನ ಯೂಸ್ ಮಾಡ್ಬೋದು. ಇದರಲ್ಲಿ ಫಿಶ್ ಫ್ರೈ ಹಾಗೆ ಚಿಕನ್ ಫ್ರೈ ಇದು ಕೂಡ ತುಂಬ ಚೆನ್ನಾಗುತ್ತೆ. ಇದರಲ್ಲಿ ದೊಡ್ಡ ಸೈಜ್ ಇದೆ ಅನ್ನಲ್ಲ, ನಾನು ಅದರಲ್ಲಿ ಮಾಡ್ತೀನಿ. ಚಿಕನ್ ಫ್ರೈ, ಫಿಶ್ ಫ್ರೈ ಹಾಗೆ ಮಟನ್ ಸುಕ್ಕ ಸುಕ್ಕ ಐಟಮ್ಸ್ ಎಲ್ಲ ಸೂಪರಾಗುತ್ತೆ ಅದರಲ್ಲಿ. ಇದು ನಾನು ರೋಸ್ಟ್ ಮಾಡೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹೆವಿ ವೆಯ್ಟ್ ಇರುತ್ತೆ, ಯಾಕಂದರೆ ಕಾಸ್ಟ್ ಐರನ್ ಅಲ್ವಾ ಅದಕ್ಕೆ. ಬಟ್ ಕ್ವಾಲಿಟಿ ಮಾತ್ರ ಅಮೇಝಿಂಗ್ ಆಗಿದೆ. ನಾನು ಲಾಸ್ಟ್ ಟೈಮು ದೋಸಾ ತವ, ಪಡ್ಡಿನ ತವ ಎಲ್ಲ ತರಿಸಿ ಅದರಲ್ಲಿ ಮಾಡಿ ನಾನು ತುಂಬ ಇಂಪ್ರೆಸ್ ಆಗಿ ಮತ್ತು ಈ ಸತಿ ಇದು ಮತ್ತು ಇನ್ನೂ ಕೆಲವೊಂದು ಐಟಮ್ಸ್ ತರಿಸಿದ್ದೀನಿ, ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಈ ಪ್ರಾಡಕ್ಟ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹಾಗೆ ನನ್ನ ಕೂಪನ್ ಕೋಡ್ ಕೂಡ ಹಾಕಿರ್ತೀನಿ. ಅದನ್ನು ಯೂಸ್ ಮಾಡಿ ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ ಡಿಸ್ಕೌಂಟ್ ಕೂಡ ಸಿಗುತ್ತೆ ಅವರ ವೆಬ್ಸೈಟಲ್ಲಿ. ಸೊ ಟ್ರೈ ಮಾಡಿ ನೋಡೋದನ್ನು ಮರಿಬೇಡಿ.
ಇದು ಪ್ರೀ ಸೀಸನ್ಡ್ ಆಗಿರೋದ್ರಿಂದ ಇದ್ರ ಪ್ರೊಸೀಜರ್ ತುಂಬ ಸಿಂಪಲ್ಲು. ಜಸ್ಟ್ ಒಂದು ಸಲ ವಾಟರ್ ವಾಶ್ ಮಾಡಿ, ಅದಾದಮೇಲೆ ಮೈಲ್ಡ್ ಡಿಟರ್ಜೆಂಟ್ ಅಂದರೆ ಡೈಲ್ಯೂಟ್ ಮಾಡಿರೋವಂಥ ಡಿಟರ್ಜೆಂಟ್ ಲಿಕ್ವಿಡಿಂದ ಒಂದು ಸಲ ಕ್ಲೀನಾಗಿ ವಾಶ್ ಮಾಡಿ ಅದನ್ನು ಕಾಯಿಸಿ ಫುಲ್ ಡ್ರೈ ಆಗೋವರೆಗೂ ಕಾಯಿಸಿದ ಮೇಲೆ ಸ್ವಲ್ಪ ಆಯಿಲ್ ಹಾಕಿ ಅದನ್ನು ಚೆನ್ನಾಗಿ ಸವರಿ ಆಯಿಲೆಲ್ಲ ಪ್ಯಾನ್ ಅಬ್ಸಾರ್ಬ್ ಆಗೋವರೆಗೂ ಹಾಗೆ ಬಿಡಬೇಕು. ಇಷ್ಟು ಮಾಡಿದ್ರೆ ಸಾಕು. ಅದು ಫಸ್ಟ್ ಟೈಮ್ ಮಾತ್ರನೇ. ಆಮೇಲೂ ಕೂಡ ನೀವು ಎವ್ರಿ ಟೈಮ್ ಇದನ್ನು ಸೋಪ್ ಹಾಕಿ ವಾಶ್ ಮಾಡಿದ್ದೀರಾ ಅಂತಂದರೆ ಅದಾದಮೇಲೆ ಒಂದು ಲೇಯರ್ ಆಯಿಲ್ನ ಅಪ್ಲೈ ಮಾಡಿ ಇಟ್ಟರೆ ಬೆಸ್ಟು, ತುಂಬ ಲಾಂಗ್ ರನ್ನಲ್ಲಿ ಯೂಸಿಗೆ ಬರುತ್ತೆ ಚೆನ್ನಾಗೆ. ಸೊ ಈಗ ಇದು ರೆಡಿಯಾಗಿದೆ. ಇದಕ್ಕೆ ನಾನು ಜೀರಿಗೆನ ಹಾಕಿ ರೋಸ್ಟ್ ಮಾಡಿ ನಾನು ಹೇಗೆ ಪೌಡ್ರ್ ಮಾಡಿ ಇಟ್ಕೋತೀನಿ ಅಂತ ತೋರಿಸ್ತಿದ್ದೀನಿ. ಆ ಕಲರ್ ಆಗಿರ್ಬೋದು, ಟೆಕ್ಸ್ಚರ್ ಆಗಿರ್ಬೋದು, ಫ್ರೇಗ್ರೆನ್ಸ್ ಆಗಿರ್ಬೋದು ತುಂಬಾ ಅಮೇಝಿಂಗ್ ಆಗಿರುತ್ತೆ home ಮೇಡ್ ಮಸಾಲ ಪೌಡರ್ಸ್ ಮಾಡಿದ್ರೆ. ಸೊ ಇವತ್ತೂ ಅದೇ ರೀತಿ ಮಾಡಿಟ್ಕೋತಾ ಇದ್ದೀನಿ. ಇದೇ ರೀತಿ ನಾನು ಪೆಪ್ಪರ್ನ ರೋಸ್ಟ್ ಮಾಡಿ ಪೆಪ್ಪರ್ ಪೌಡ್ರ್ ಮಾಡಿ ಇಟ್ಕೋತೀನಿ. ಧನಿಯಾ ಕೂಡ ಅಷ್ಟೇ, ಗರಂ ಮಸಾಲ ಕೂಡ ಅಷ್ಟೇ. ಇದು ನಾನು ಇಷ್ಟಿಷ್ಟೇ ಫ್ರೆಶ್ ಬ್ಯಾಚ್ ಮಾಡ್ಕೋತೀನಿ. ಖಾಲಿ ಆದ ತಕ್ಷಣ ಮತ್ತೆ ಮಾಡ್ಕೋತೀನಿ. ಕೆಜಿಗಟ್ಟಲೆ ಎಲ್ಲ ಮಾಡಿಟ್ಕೊಳ್ಳೋದಿಲ್ಲ, ಯಾಕಂದರೆ ಎಷ್ಟು ಫ್ರೆಶ್ಶಾಗಿ ಯೂಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಕರಿ ಟೇಸ್ಟ್ ಎಲ್ಲನೂ. ಇದು ಧನಿಯಾ ಪುಡಿ. ಕೊನೆಯದಾಗಿ ತೋರಿಸ್ತಿರೋದು ಗರಂ ಮಸಾಲ. ಗರಂ ಮಸಾಲ ಅಂತೂ ನಾನು ತುಂಬ ಕಡಿಮೆ ಮಾಡಿಟ್ಕೋತೀನಿ, ಯಾಕಂದರೆ ನಾವು ಅದು ಎಲ್ಲ ರೆಸಿಪಿಯಲ್ಲೂ ಒಂದು ಕಾಲು ಚಮಚ ಅಷ್ಟು ಯೂಸ್ ಮಾಡ್ತೀವಿ ಅಷ್ಟೇ. ಸೊ ತುಂಬ ದಿನ ಬಾಳಿಕೆ ಬರುತ್ತೆ, ಸ್ಮೆಲ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಕೋಬೇಕು. ಈಗ ಇದು ಕೈಯಿಂದ ಮುಟ್ಟುವಷ್ಟು ತಣ್ಣಗಾಗಿದೆ. ಸೊ ಇದನ್ನು ನಾನು ಪೌಡರ್ ಮಾಡುವಂಥ ಜಾರಿಗೆ ಹಾಕಿ ಪೌಡರ್ ಮಾಡ್ತಾಯಿದ್ದೀನಿ. ಈಗ ಕಲರ್ ನೋಡಿ ನೀವು,
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಒಂಥರ ಗೋಲ್ಡನ್ ಕಲರು. ಸ್ಮೆಲ್ ಅಂತೂ ಸಖತ್ತಾಗಿ ಬರ್ತಿತ್ತು. ಇವತ್ತು ಕಾರ್ತಿಕ್ ಆಫೀಸಿಂದ ಬೇಗ ಬಂದಿರೋದ್ರಿಂದ ಅವರು ಕೂಡ ಸ್ಮೆಲ್ ಸಖತ್ತಾಗಿ ಬರ್ತಿದೆ. ಏನು ಸಾಂಬಾರು ಪುಡಿ ಮಾಡ್ತಿದ್ಯಾ ಅಂತ ಕೇಳ್ತಿದ್ರು. ಬಟ್ ಸಾಂಬಾರು ಪುಡಿ ಅಲ್ಲ, ಜೀರಿಗೆ ಪುಡಿನೇ ಅಷ್ಟು ಸ್ಮೆಲ್ಲು, ಇಡೀ ಅಪಾರ್ಟ್ಮೆಂಟಲ್ಲೇ ಘಮ ಘಮ ಅನ್ನೋ ಅಷ್ಟು ಸ್ಮೆಲ್ಲು. ಸೊ ಈಗ ನೋಡಿ, ನನ್ನ ಜೀರಿಗೆ ಪುಡಿ ರೆಡಿಯಾಗಿದೆ. ನೀವು ಈ ರೀತಿ ಡ್ರೈ ರೋಸ್ಟ್ ಎಲ್ಲ ಮಾಡ್ಕೊಳ್ಳೋಕ್ಕೆ, ಚಿಕನ್ ಫ್ರೈ, ಫಿಶ್ ಫ್ರೈ ಎಲ್ಲ ಮಾಡೋದಕ್ಕೆ ಪ್ಯಾನ್ ಬೇಕಂದರೆ ಈ ಪ್ಯಾನ್ನ ಟ್ರೈ ಮಾಡ್ಬೋದು.
Charith, where are you going?
I'm going circus.
Wow, Are you excited?
ಮಾಡ್ತಿದ್ದೀವಿ. Yes. Hello everyone.
Charith, ನಾವೆಲ್ಲಿ ಹೋಗ್ತಿದ್ದೀವಿ?
ನಾವು ಸರ್ಕಸ್ ಹೋಗ್ತಿದೀವಿ. ಅರೆ ಪಾಪ ಯಾತು ಹೇ.
ನಾವು ಪ್ಲ್ಯಾನ್ ಮಾಡಿಕೊಂಡು ಕರೆಕ್ಟ್ ಟೈಮ್ಗೆ ಹೊರಟ್ವಿ, ಬಟ್ ಆನ್ the way ನಾವು ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡ್ವಿ. ಸೊ ಟೆನ್ಷನ್ ಆಗಿತ್ತು.
ಇನ್ ಟೈಮ್ ಹೋಗ್ತೀವಾ?
ಏ, ಇವತ್ತೇ ಜಾಮ್, ವೀಕೆಂಡ್ ಅಲ್ಲ, ಮಲ್ಪೆ ಹೋಗೋರೆಲ್ಲ ಬರ್ದಿರ್ತಾರೆ, ಫುಲ್ ಜಾಮ್.
ಈ ಟ್ರಾಫಿಕ್ಕಿಂದ ಹೋಗೋ ಅಷ್ಟರಲ್ಲಿ ಸರ್ಕಸ್ ಸ್ಟಾರ್ಟಾಗಿ ಹೋಗ್ಬಿಟ್ಟಿದ್ರೆ ಏನು ಮಾಡೋದು, ಟಿಕೆಟ್ ಸಿಗದಿದ್ರೆ ಏನು ಮಾಡೋದು, ಹೌಸ್ಫುಲ್ ಆಗಿದ್ರೆ ಏನು ಮಾಡೋದು ಅಂತೆಲ್ಲ ತಲೆಗೆ ಬರ್ತಿತ್ತು. But still we reached on time. ನಾನು ಚಿಕ್ಕವಳಿದ್ದಾಗ ಒಂದೇ ಒಂದು ಸಲ ಸರ್ಕಸ್ಗೆ ಹೋಗಿದ್ದಿದ್ದು. ಆವಾಗಿನ ಸರ್ಕಸ್ಸೇ ಡಿಫ್ರೆಂಟು, ಈಗಿನ ಸರ್ಕಸ್ಸೇ ಡಿಫ್ರೆಂಟು. ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬಂದುಬಿಟ್ಟಿದೆ ಈಗ.
ಸರಿ, ಟಿಕೆಟ್ ಟಿಕೆಟ್ ಹೋಗೋಣ ಹೋಗೋಣ. ಟಾಟಾ ಮಾಡಿ ಮಮ್ಮಗೆ, ಟಾಟಾ ಮಾಡಿ.
ಕರೆಕ್ಟ್ ಟೈಮಿಗೆ ರೀಚ್ ಆದ್ವಿ ಅಲ್ಲ?
ಹೌದು, ಅಂತೂ ಇಂತೂ ಜಲ್ದಿ ಬಂದ್ವಪ್ಪ. ಏನೇನು ಸ್ಟಾರ್ಟ್ ಆಗಿಲ್ಲ, ಆರಾಮಾಗಿ ಬಾ.
ತುಂಬ ಆ್ಯನಿಮಲ್ಸ್ನ ಕರೆಸೋರು ಆಗಿನ ಸರ್ಕಸ್ಸಲ್ಲಿ, ಬಟ್ ಈಗ ಪೀಟಾದವ್ರ ಕಡೆಯಿಂದ ಆ್ಯನಿಮಲ್ಸ್ ಕಡಿಮೆ ಮಾಡಿದ್ದಾರೆ.
Charith, hi.
ಬೇರೆ ತಂದಿದ್ದಾರಲ್ಲ ಬಿಟ್ಟು.
ಹಾಯ್ ಮಾಡಿ charith.
ನೋಡಿ ಬಿಟ್ಟು, ನೋಡಿ ನೋಡಿ ಹೆಂಗ್ ಪಲ್ಟಿ ಹೊಡಿತಿದ್ದಾರೆ.
ಸರ್ಕಸ್ ಅಂತೂ ತುಂಬ ಮಜವಾಗಿತ್ತು. ನೀವು ನೋಡಿ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀವಿ. ಮನೆಗೆ ಬಂದ ತಕ್ಷಣ ನಮ್ಮ ನೇಬರ್ ಮ್ಯಾಮು ನಮಗೆ ಬಿಸಿ ಬಿಸಿ ಮೂಡೆಗಳನ್ನ ಮಾಡಿಕೊಟ್ಟಿದ್ರು. ಸೊ ನಾವು ಅದನ್ನು ಡಿನ್ನರ್ಗೆ ಎಂಜಾಯ್ ಮಾಡಿದ್ವಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care, bye.